ನಮೋ ಸೋಮಾಯ ಚ ರುದ್ರಾಯ ಚ ನಮಸ್ತಾಮ್ರಾಯ ಚ ಅರುಣಾಯ ಚ ನಮಃ ಶಂಖಾಯ ಚ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ನನ್ನ ಆರಾಧ್ಯ ದೇವ ಶ್ರೀ ಏಳುಕೊಪ್ಪರಿಗೆ ನಂದೀಶ್ವರ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ, ತಮ್ಮೆಲ್ಲರೂ ಕೂಡ ಮೇ ತಿಂಗಳ ಸಿಂಹ ರಾಶಿಯ ಮಾಸಿಕ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ಸಿಂಹ ರಾಶಿಯವರಿಗೆ ಮೇ ತಿಂಗಳು ಯಾವ ರೀತಿಯಾಗಿದೆ ಅನ್ನುವಂಥದ್ದು. ಮೇ ತಿಂಗಳಿನಲ್ಲಿ ಗ್ರಹಗಳ ಬದಲಾವಣೆ ಯಾವ ರೀತಿಯಾಗಿದೆ, ಯಾವ ರಾಶಿಯಿಂದ ಯಾವ ರಾಶಿಗೆ ಗ್ರಹಗಳು ಪ್ರವೇಶವನ್ನು ಮಾಡ್ತಾ ಇದ್ದಾವೆ ಅನ್ನುವಂಥದ್ದು. ಇನ್ನ ಮೊದಲನೇದಾಗಿ ಮೇಷ ರಾಶಿಯಿಂದ ವೃಷಭ ರಾಶಿಗೆ ಒಂದನೇ ತಾರೀಕು ಗುರು ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಎರಡನೇದಾಗಿ ಹತ್ತನೇ ತಾರೀಕು ಬುಧ ಮೇಷ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಹದಿನಾಲ್ಕನೇ ತಾರೀಕು ರವಿ ಮೇಷ ರಾಶಿಯಿಂದ ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಹತ್ತೊಂಬತ್ತನೇ ತಾರೀಕು ಮೇಷ ರಾಶಿಯಿಂದ ವೃಷಭ ರಾಶಿಗೆ ಶುಕ್ರ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಇನ್ನ ಮೀನರಾಶಿಯಲ್ಲಿ ಕುಜ ರಾಹು ಸ್ಥಿತನಾಗಿದ್ದಾರೆ. ನಂತರ ಕುಂಭದಲ್ಲಿ ಶನಿ ಸ್ಥಿತನಾಗಿದ್ದಾನೆ. ಕುಂಭದಲ್ಲಿ ಶನಿ ಇರೋದ್ರಿಂದ ಅನೇಕವಾಗಿರ್ತಕ್ಕಂಥ ಸಪ್ತಮಾಧಿಪತಿಯಾಗಿರ್ತಕ್ಕಂಥವನು ಅವನೇ ಆಗಿದ್ದಾನೆ. ಸಿಂಹರಾಶಿಗೆ ಸಪ್ತಮಾಧಿಪತಿ ಸಪ್ತಮದಲ್ಲೇ ಇರೋದ್ರಿಂದ ಸ್ವಲ್ಪ ಆರೋಗ್ಯ ಸ್ಥಿರತೆಯನ್ನ ತಾವು ಕಾಪಾಡ್ಕೊಳ್ತೀರಾ ಅಂತ. ಇನ್ನ ತಮ್ಮ ಮಗಳ ಮದುವೆ ಆಗದೇ ಇರುವಂತಹ ಸಮಸ್ಯೆಗಳು ಕೂಡ ಕಾಡುತ್ತೆ ಅಂತ. ಸಪ್ತಮಾಧಿಪತಿಯಾಗಿರ್ತಕ್ಕಂಥವನು ಕಳತ್ರ ಸ್ಥಾನ, ವಿವಾಹಕ್ಕೆ ಸ್ಥಾನಕ ಅಧಿಪತಿಯಾಗಿರ್ತಕ್ಕಂಥವನು ಯಾವಾಗ ಸಪ್ತಮದಲ್ಲೇ ಇರುವುದರಿಂದ ಬಹಳ ನಿಧಾನಗತಿಯಲ್ಲಿ ಮದುವೆ ಆಗ್ತದೆ ಅಂತ. ಶನಿ ಅಂದ್ರೆ ಮಂದಕಾರಕವಾಗಿ ಮುಂದುವರಿಸುವಂತಹ ಕೆಲಸವನ್ನ ಮಾಡ್ತಾನೆ ಅಂತ. ನಿಧಾನ ಆದರೂ ಕೂಡ ಬಹಳ ಯಶಸ್ಸನ್ನ ಕಾಣ್ತೀರಾ ಅಂತ. ಆದ್ರಿಂದ ತಮಗೆ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ಆರ್ಥಿಕ ಲಾಭ ಆಗುತ್ತೆ. ಆದರೆ ಸ್ವಲ್ಪ ಮನಸ್ಸಿನಲ್ಲಿ ನೆಮ್ಮದಿ ಇರುವುದಿಲ್ಲ. ವೈವಾಹಿಕ ಜೀವನದಲ್ಲೂ ಕೂಡ ಅಷ್ಟೊಂದು ನೆಮ್ಮದಿಯನ್ನ ಇರುವುದಿಲ್ಲ ಅಂತ.
ಕುಂಭರಾಶಿ ಮತ್ತು ಮಕರ ರಾಶಿ ಇವುಗಳನ್ನು ನಾವು ಜ್ಯೋತಿಷ್ಯ ಭಾಗದಲ್ಲಿ ರೋಗ ರಾಶಿಗಳು ಅಂತ ಕರಿತೀವಿ. ಯಾವಾಗಲೂ ಕೂಡ ಇವರಿಗೆ ಋಣ, ರೋಗ, ಶತ್ರುಬಾಧೆಗಳಿಂದ ಕಾಡ್ತಾ ಇರುತ್ತೆ ಅಂತ. ಒಂದಲ್ಲ ಒಂದು ಸಮಸ್ಯೆಗಳನ್ನ, ಆರೋಗ್ಯ ಸಮಸ್ಯೆಗಳನ್ನ, ಆರ್ಥಿಕ ಸಮಸ್ಯೆಗಳನ್ನ, ಅಥವಾ ಭೂಮಿ ವಿಚಾರದಲ್ಲಾಗಿರ್ಬೋದು, ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಅಥವಾ ಕುಟುಂಬದಲ್ಲಿ ಸಮಸ್ಯೆಯನ್ನ ಕಾಣಬಹುದು. ಈ ಒಂಥರ ಕಾಡುತ್ತೆ ಅಂತ. ಆದ್ರಿಂದ ಈ ತಿಂಗಳು ಮೇ ತಿಂಗಳಿನಲ್ಲಿ ನಿಮಗೆ ಬಂದಿರುವಂತೆ ಗುರು ದಶಮಾಭಾವದಲ್ಲಿ ಇದ್ದಾನೆ ಈಗ ಪ್ರೆಸೆಂಟ್ ಅಲ್ಲಿ ನಿಮಗೆ ಮೇ ತಿಂಗಳಲ್ಲಿ. ಜೊತೆಗೆ ಶುಕ್ರ ಬರ್ತಾ ಇದ್ದಾನೆ, ಜೊತೆಗೆ ರವಿ ಬರ್ತಾ ಇದ್ದಾನೆ. ಶುಕ್ರ ಅಂದ್ರೆ ಹಣಕಾಸಿಗೆ ಕಾರಕನಾಗಿರ್ತಾನೆ, ರವಿ ಅಂದ್ರೆ ಆತ್ಮಕ್ಕೆ ಕಾರಕನಾಗಿರ್ತಾನೆ. ಸ್ವಲ್ಪ ಚಿಂತೆಗಳನ್ನು ತಾವು ಮಾಡ್ತೀರಾ ಅಂತ. ಆ ಚಿಂತೆಗಳನ್ನ ಬಿಟ್ಬಿಡಿ, ಚಿಂತೆಯಿಂದ ಮುಕ್ತಿಯನ್ನ ಹೊಂದ್ತೀರಾ. ಯಾವುದೇ ಕಾರಣಕ್ಕೂ ಕೂಡ ಭಯಪಡುವಂತ ಅವಶ್ಯಕತೆ ಇಲ್ಲ. ಮುಂದೆ ನಿಮ್ಮ ಜೀವನ ಉತ್ತಮ ಫಲವನ್ನ ತಾವು ಕಾಣ್ತೀರಾ ಅಂತ. ಹಾಗೆ ತಾವು ಹೊಸದಾಗಿ ಏನಾದರೂ ವ್ಯಾಪಾರ ವ್ಯವಹಾರ ಪ್ರಾರಂಭ ಮಾಡಬೇಕು ಅಂತಂದ್ರೆ ನಿಮ್ಮ ಮನದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರವನ್ನ ಮಾಡಿ. ಯಾರು ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರವನ್ನ ಮಾಡ್ತಾರೋ ಅವರಿಗೆ ರೋಗ ಬಾಧೆ ಇರುವುದಿಲ್ಲ, ಜೀವನದಲ್ಲಿ ರೋಗ ಬಾಧೆ ಇರುವುದಿಲ್ಲ ಅಂತ. ಸೂರ್ಯನ ನಮಸ್ಕಾರವನ್ನು ಮಾಡಿದಾಗ ಆತ್ಮಸ್ಥೈರ್ಯಗಳನ್ನು ಕೊಡ್ತಾನೆ, ಶೌರ್ಯವನ್ನು ಕೊಡ್ತಾನೆ. ಅದೇ ನೀವು ಸೂರ್ಯನ ನಮಸ್ಕಾರವನ್ನು ಮಾಡಿಲ್ಲ ಅಂತಂದ್ರೆ ಅನೇಕವಾಗಿರ್ತಕ್ಕಂತಹ ರೋಗಗಳನ್ನ ನಿಮಗೆ ಬೆನ್ನತ್ತುತ್ತೆ ಅಂತ. ಆದ್ರಿಂದ ನೀವು ಸೂರ್ಯನ ನಮಸ್ಕಾರವನ್ನ ಮಾಡಿ ಪ್ರತಿನಿತ್ಯ. ಜೊತೆಗೆ ಏನಾದರೂ ನೀವು ವ್ಯಾಪಾರದ ಸಮಸ್ಯೆಯನ್ನು ಕಂಡ್ರೆ ಅದಕ್ಕೆ ನಾಗದೇವತಾ ಪೂಜೆ ಪುನಸ್ಕಾರಗಳನ್ನು ಮಾಡಿ. ಪ್ರತಿ ಮಂಗಳವಾರ ಅಥವಾ ಶನಿವಾರ ಹೋಗಿ ನಾಗದೇವತನಿಗೆ ಹಾಲಿನ ಅಭಿಷೇಕ, ಕ್ಷೀರಾಭಿಷೇಕವನ್ನು ಮಾಡುವುದರ ಮೂಲಕ ತಮ್ಮೆಲ್ಲ ಕಷ್ಟಗಳನ್ನು ಕೂಡ ಪರಿಸ ಪರಿಹರಿಸ್ತಾ ಹೋಗ್ತಾ ಇರುತ್ತೆ ಅಂತ. ಆದ್ರಿಂದ ತಮಗೆ ಈ ತಿಂಗಳು ಆರ್ಥಿಕ ಲಾಭ ಉತ್ತಮವಾಗಿದೆ. ತಮ್ಮೆಲ್ಲರೂ ಕೂಡ ನನ್ನ ನಮಸ್ಕಾರಗಳು. ShreeBasaveshwara jyotishya ಯೂಟ್ಯೂಬ್ ಚಾನಲ್ ತಾವು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳುತ್ತಾ ತಮ್ಮೆಲ್ಲರೂ ಕೂಡ ನನ್ನ ನಮಸ್ಕಾರ.